ನಾನು ಡಾಕ್ಟರ್ ಕೆ ಎಂ ಸಾರ್ವಾಣ್ ಅಂತ ಈ ಒಂದು ಪಂದ್ಯಾವಳಿಗಳ ಸಂಘಟನಾ ಕಾರ್ಯದರ್ಶಿ. ಸುಮಾರು ದಕ್ಷಿಣ ವಲಯ ಆರು ರಾಜ್ಯದ ಕಬಡ್ಡಿ ಪಂದ್ಯಾಟಗಳು ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಜರುಗುತ್ತಿದ್ದು, ಆರು ರಾಜ್ಯಗಳ ಒಂದು ನೂರ ಮೂವತ್ತ್ಮೂರು ವಿಶ್ವವಿದ್ಯಾನಿಲಯದ ಕ್ರೀಡಾಪಟುಗಳು ಈ ಒಂದು ಪಂದ್ಯಾವಳಿಗಳಲ್ಲಿ ಭಾಗವಹಿಸಲಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನುರಿತ ನಿರ್ಣಾಯಕ ತಂಡ ಈ ಒಂದು ಪಂದ್ಯಾವಳಿಗಳನ್ನು ನಿರ್ಣಯ ಮಾಡಲಿಕ್ಕೆ ಬರ್ತಿದ್ದಾರೆ. ಸುಮಾರು ಎಂಟು ಸಾವಿರ ಜನ ಕ್ರೀಡಾ ಪ್ರೇಕ್ಷಕರು ಕುಳಿತುಕೊಳ್ಳುವಂತಹ ಗ್ಯಾಲರಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕ್ರೀಡಾಪಟುಗಳು ಉಳಿದುಕೊಳ್ಳಲಿಕ್ಕೆ ಈ ಒಂದು ರಾಮದುರ್ಗ ಸ್ಥಳೀಯ ರಾಮದುರ್ಗದ ಎಲ್ಲ ವಸತಿ ನಿಲಯಗಳನ್ನು ಕಾಯ್ದಿರಿಸಲಾಗಿದೆ.
ನಿರ್ಣಾಯಕರು ಬರ್ತಾ ಇದ್ದಾರೆ ಅಂದರೆ ಸರ್, ಆಸನದ ವ್ಯವಸ್ಥೆ ಎಷ್ಟು ಆಸನದ ವ್ಯವಸ್ಥೆ ಮಾಡ್ತಾ ಇದ್ದೀರಿ ಮತ್ತು ಲೈಟಿಂಗ್ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಿ?
ಎಂಟು ಸಾವಿರ ಜನ ಕುಳಿತುಕೊಳ್ಳುವ ಕ್ರೀಡಾಪಟುಗಳು ಕುಳಿತುಕೊಳ್ಳುವಷ್ಟು ಪ್ರೇಕ್ಷಕರು ಕುಳಿತುಕೊಳ್ಳುವ ವ್ಯವಸ್ಥೆಯನ್ನು ಮಾಡಲಾಗಿದೆ ಸರ್.
ಹ್ಞೂ
ನಿರ್ಣಾಯಕರಾಗಿ ಒಂದು ಅರವತ್ತು ಜನ ನಿರ್ಣಾಯಕರು ರಾಜ್ಯ ಹಾಗೂ ರಾಷ್ಟ್ರದಾದ್ಯಂತ ಬರಲಿದ್ದಾರೆ ಸರ್.
Lighting sir?
ಎಲ್ಲ ಫ್ಲಡ್ ಲೈಟ್ ವ್ಯವಸ್ಥೆ ಇದೆ ಸರ್.
ಹ್ಞೂ
ನಾಲ್ಕು ಮ್ಯಾಟುಗಳ ಮೈದಾನಗಳನ್ನು ಸಿದ್ಧಗೊಳಿಸಲಾಗ್ತಾ ಇದೆ ಸರ್.
ಹ್ಞೂ ಯಾಕೆಂದರೆ ಇದು ತುಂಬ ದೂರ ಆಗುತ್ತೆ ಸರ್, ಜೊತೆಗೆ ಪಾರ್ಕಿಂಗ್ ಸಮಸ್ಯೆ ಕೂಡ ಆಗ್ತಾ ಇರುವಂಥದ್ದು. ಪಾರ್ಕಿಂಗ್ ಸಮಸ್ಯೆನ ಯಾವ ರೀತಿಯಾಗಿ ನಿಭಾಯಿಸ್ತಾ ಇದ್ದೀರಿ?
ಈ ಪಾರ್ಕಿಂಗ್ ಸಮಸ್ಯೆಯನ್ನು ಸರ, ಈ ಶಿವನಮೂರ್ತಿ ಎದುರುಗಡೆ ಇರುವ ಒಂದು ಏನು ಖಾಲಿ ನಿವೇಶನಗಳ ಜಾಗ ಇದೆ ಸರ್, ಅಲ್ಲಿ ಮಹಾವಿದ್ಯಾಲಯದ ಹೊರಗಡೆ ಅಲ್ಲಿ ನಾವು ಮಾಡ್ತಾಯಿದ್ದೀವಿ ಸರ್.
ಸರ್, ಗೆಸ್ಟ್ ಯಾರ್ಯಾರು ಬರ್ತಾ ಇದ್ದಾರೆ?
ಗೆಸ್ಟು ಸರ, ನಾ ಅದು ಒಂದು ಹೆಮ್ಮೆಯ ವಿಷಯ ಸರ. ನಮ್ಮ ತಾಲೂಕಿನವರೇ ಆದ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾದಂಥ I A Shivanand ಅಂತ ಬರ್ತಾ ಇದ್ದಾರೆ ಸರ್. ಇವರು ಏಕಲವ್ಯ ಅವಾರ್ಡಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಸರ್.
ಉದ್ಘಾಟಕರಾಗಿ ಯಾರು ಬರ್ತಾ ಇದ್ದಾರೆ?
ಉದ್ಘಾಟಕರಾಗಿ ಸ್ಥಳೀಯ ಶಾಸಕರು ಇರ್ತಾರೆ ಸರ್. ಮುಂದೆ ಕರ್ನಾಟಕದ ಘನ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರುವಂಥ ಡಾಕ್ಟರ್ ಸುಧಾಕರ್ ಸರ್ ಅವರು ಬರ್ತಾ ಇದ್ದಾರೆ ಸರ್. ವಿಶ್ವವಿದ್ಯಾನಿಲಯದ ಕುಲಪತಿಗಳು, ಉಸ್ತುವಾರಿ ಸಚಿವರು, ಎಲ್ಲ ಇಡೀ ಸರ್ಕಾರವೇ ಇದರಲ್ಲಿ ಭಾಗವಹಿಸ್ತಾ ಇದೆ sir.
Thank you sir.